Khiladi's back!
ನಿನ್ನೆ ಭಾನುವಾರ ಡೇವಿಡ್ ವಾರ್ನರ್ ಅವರ ಇನ್ಸ್ಟಾಗ್ರಾಮ್ನಲ್ಲಿ ಸಾಕಷ್ಟು ಚಟುವಟಿಕೆಗಳು ನಡೀತಿತ್ತು. ಪ್ರಪಂಚದ ಮೂಲೆ ಮೂಲೆಯಿಂದ ಜನರು ಡೇವಿಡ್ ವಾರ್ನರ್ ಅವರ ಒಂದು ಪೋಸ್ಟ್ಗೆ ಸಿಕ್ಕಾಪಟ್ಟೆ ಕಮೆಂಟ್ ಮಾಡ್ತಿದ್ರು. ಆ ಕಮೆಂಟ್ ಮಾಡಿದವರಲ್ಲಿ ನಮ್ಮ Virat Kohli ಕೂಡ ಒಬ್ರು. ಹೌದು, ಇತ್ತೀಚೆಗಷ್ಟೇ ಇಂಗ್ಲೆಂಡ್ ವಿರುದ್ಧ ashes ಸರಣಿಯ ಮೊದಲನೇ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಗೆದ್ದಾದ ನಂತರ ಆಸ್ಟ್ರೇಲಿಯಾ ಮುಂದಿನ ಪಂದ್ಯಕ್ಕೆ ಸಿದ್ಧತೆಯನ್ನ ನಡೆಸ್ತಾ ಇದೆ. ಮೊದಲನೇ ಮ್ಯಾಚ್ನಲ್ಲಿ ಉತ್ತಮ ಬ್ಯಾಟಿಂಗ್ ಆಡಿದಂಥ ಡೇವಿಡ್ ವಾರ್ನರ್ ಅವರು ತುಂಬಾನೇ ಒಳ್ಳೆ ಮೂಡಲ್ಲಿದ್ರು. ಹೀಗಾಗಿ ಅಲ್ಲು ಅರ್ಜುನ್ ಅವರ ರೀಸೆಂಟ್ ಆಗಿ ರಿಲೀಸ್ ಆದಂಥ ಪುಷ್ಪ ಚಿತ್ರದ ಏ ಬಿಡ್ಡ ಇದಿನಾ ಅಡ್ಡ ಹಾಡಿಗೆ ಡೇವಿಡ್ ವಾರ್ನರ್ ಅವರು ತಮ್ಮ ಮುಖವನ್ನ ಹಾಕೊಂಡು, ಅಂದ್ರೆ ಫೇಸ್ ಮಾರ್ಫ್ ಮಾಡಿ ಈ ವಿಡಿಯೋನ ಪೋಸ್ಟ್ ಮಾಡಿದ್ದಾರೆ. ಈ ಹಿಂದೆ ಸಾಕಷ್ಟು ಬಾರಿ ಡೇವಿಡ್ ವಾರ್ನರ್ ಅವರು ಈ ರೀತಿ ಮಾಡಿರೋದು ನಿಮಗೆ ನೆನಪಿರ್ಬೋದು. ಆರಂಭದಲ್ಲಿ ಕುಟುಂಬದ ಜೊತೆಗೆ ಟಿಕ್ ಟಾಕ್ ಮಾಡ್ತಿದ್ದಂಥ ಡೇವಿಡ್ ವಾರ್ನರ್ ಬೊಟ್ಟಬೊಮ್ಮ ಮಾಡೋ ಮುಖಾಂತರ ತುಂಬಾನೇ ಫೇಮಸ್ ಆಗಿದ್ರು. ಭಾರತದ ಬೇರೆ ಬೇರೆ ಭಾಷೆಗಳಲ್ಲಿ ಟಿಕ್ ಟಾಕ್ ಮಾಡೋಂಥ ಡೇವಿಡ್ ವಾರ್ನರ್ ಇಂಗ್ಲೀಷ್ಗಿಂತ ಇಂಡಿಯನ್ ಲ್ಯಾಂಗ್ವೇಜ್ಗಳಲ್ಲಿ ಟಿಕ್ ಟಾಕ್ ಮಾಡಿದ್ದೇ ಜಾಸ್ತಿ. ಈ ಹಿಂದೆ ಡೇವಿಡ್ ವಾರ್ನರ್ ಅವರು ಕನ್ನಡ ಹಾಡುಗಳಿಗೂ ಕೂಡ ಫೇಸ್ ಮಾರ್ಫ್ ಮಾಡ್ಕೊಂಡಿದ್ದು ನಿಮಗೆ ನೆನಪಿರ್ಬೋದು. ಇತ್ತೀಚೆಗೆ ಪುನೀತ್ ರಾಜ್ಕುಮಾರ್ ಅವರ ನಿಧನದ ನಂತರ ಡೇವಿಡ್ ವಾರ್ನರ್ ಅವರು ಗೊಂಬೆ ಹೇಳುತ್ತೈತೆ ಹಾಡನ್ನ ಕೂಡ ಫೇಸ್ ಮಾರ್ಫ್ ಮಾಡಿಕೊಂಡು ಕನ್ನಡಿಗರ ಹೃದಯವನ್ನ ಗೆದ್ದಿದ್ರು. ಈಗ ಅಲ್ಲು ಅರ್ಜುನ್ ಅವರ ಹೊಸ ಹಾಡಿಗೆ ಇದೇ ರೀತಿಯಾದಂಥ ಪೋಸ್ಟನ್ನು ಮಾಡಿರುವಂಥ ಡೇವಿಡ್ ವಾರ್ನರ್ ಎಲ್ಲರೂ ಕೂಡ ಕ್ಯಾಪ್ಷನ್ ಬರೀರಿ ಅಂತ ವಿಶೇಷವಾದಂಥ ಕ್ಯಾಪ್ಷನ್ ಅನ್ನ ಬರ್ಕೊಂಡಿದ್ರು. ಹೀಗಾಗಿ ಲಕ್ಷಾಂತರ ಮಂದಿ ಇಲ್ಲಿ ಕಮೆಂಟ್ ಮಾಡುವಾಗ Virat Kohli ಕೂಡ ಡೇವಿಡ್ ವಾರ್ನರ್ಗೆ ಕಮೆಂಟ್ ಮಾಡಿದ್ದಾರೆ. ವಾರ್ನರ್ಗೆ ಕೊಹ್ಲಿ ಇಲ್ಲಿ are you okay ಅಂತ ಕಳಿಸಿ ನಗಾಡ್ತಿರೋಂಥ ಎಮೋಜಿಯನ್ನ ಹಾಕಿದ್ದಾರೆ. ಇನ್ನು ಡೇವಿಡ್ ವಾರ್ನರ್ ashes ಪಂದ್ಯದ ನಂತರ ದೇಹ ಸ್ವಲ್ಪ ಸುಸ್ತಾಗಿದೆ, ಆದರೆ ನನ್ನ ತಲೆ ಯಾವತ್ತಿಗೂ ಕೂಡ ಆಲ್ ರೈಟ್ ಆಗಿರಲಿಲ್ಲ ಅಂತ ರಿಪ್ಲೈ ಮಾಡಿದ್ದಾರೆ. ಆಸ್ಟ್ರೇಲಿಯಾದಲ್ಲೇ ನಡೀತಿರುವಂಥ ashes ಸರಣಿಯ ಮೊದಲನೇ ಪಂದ್ಯದಲ್ಲಿ ಡೇವಿಡ್ ವಾರ್ನರ್ ಮೊದಲನೇ ಇನ್ನಿಂಗ್ಸ್ನಲ್ಲಿ ತೊಂಬತ್ನಾಲ್ಕು ರನ್ನನ್ನು ಗಳಿಸ್ತಾರೆ. ಇನ್ನು ಡೇವಿಡ್ ವಾರ್ನರ್ಗೆ ಒಂದು ಬೌನ್ಸ್ ರಿಬ್ ಕೇಜ್ಗೆ ಬಿದ್ದಿದ್ರಿಂದ ಎರಡನೇ ಇನ್ನಿಂಗ್ಸ್ನಲ್ಲಿ ಅವರು ಬ್ಯಾಟಿಂಗ್ ಮಾಡೋದಕ್ಕೆ ಬರೋದಿಲ್ಲ. ಆದರೆ ಕ್ಯಾಪ್ಟನ್ ಪ್ಯಾಟ್ ಕಮಿನ್ಸ್ ಹೇಳೋ ಪ್ರಕಾರ ಡೇವಿಡ್ ವಾರ್ನರ್ ಬ್ಯಾಟಿಂಗ್ ಮಾಡೋದಕ್ಕೆ ತುಂಬಾನೇ ಫಿಟ್ ಆಗಿದ್ರು, ಆದರೂ ಕೂಡ ಅವರು ಮುನ್ನೆಚ್ಚರಿಕೆ ಕ್ರಮವಾಗಿ ಬ್ಯಾಟಿಂಗ್ ಮಾಡೋದಕ್ಕೆ ಬರಲಿಲ್ಲ ಅಂತ ಹೇಳಿದ್ದಾರೆ.
ಬುಟ್ಟಬೊಮ್ಮ ಬುಟ್ಟಬೊಮ್ಮ.